ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೇ ತರಗತಿ, ಅಧ್ಯಾಯ ಐದು, ಅವಿಭಾಜ್ಯ ಪ್ರೈಮ್ ಸಮಯ, ಅವಿಭಾಜ್ಯ ಸಮಯ. ಈ ಪಾಠದಲ್ಲಿ ಇದನ್ನು ನಾವು ಪುಟ ಸಂಖ್ಯೆ ನೂರ ಆರನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಶೀರ್ಷಿಕೆಯಡಿ ಒಂದನೇ ಲೆಕ್ಕವನ್ನು ನೋಡೋಣ. ಮುನ್ನೂರ ಹತ್ತು ಮತ್ತು ನಾನ್ನೂರ ಹತ್ತರ ನಡುವೆ ಇರುವ ನಲವತ್ತರ ನಲವತ್ತರ ಎಲ್ಲ ಅಪವರ್ತ್ಯಗಳನ್ನು ಕಂಡುಹಿಡಿಯಿರಿ. ಅಪವರ್ತ್ಯ ಅಂದರೆ ಗುಣಕ. ನಲವತ್ತನ್ನು ಒಂದು ಎರಡು ಮೂರು ನಾಲ್ಕು ಅದರಿಂದ ಗುಣಿಸ್ಕೊಳ್ತಾ ಹೋದರೆ ಯಾವ ಸಂಖ್ಯೆಗಳು ಸಿಗ್ತವೋ ಅವೇ ಅಪವರ್ತ್ಯಗಳು. ಮುನ್ನೂರ ಹತ್ತು ಮತ್ತು ಮುನ್ನೂರ ನಾನ್ನೂರ ಹತ್ತರ ನಡುವೆ ಯಾವ ಬರ್ತವೆ? ಈಗ ನಲವತ್ತರ ಅಪವರ್ತ್ಯಗಳು ಅಂದರೆ ಸೊನ್ನೆಯನ್ನು ಬಿಟ್ಟು ಹಾಕಿ ನಾಲ್ಕರ ಮಗ್ಗಿ ಹೇಳ್ಬೇಕು. ಮೂವತ್ತೊಂದಕ್ಕಿಂತ ಜಾಸ್ತಿ ಬರಂಗೆ ನಾಲ್ಕ ನಾಲ್ಕಾರ್ಲೆ ಅಲ್ಲ ನಾಲ್ಕೈದು ಇಪ್ಪತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು ಎಂಟ್ಲೆ ಮೂವತ್ತೆರಡು ಬರುತ್ತೆ. ಇನ್ನು ಇನ್ನು ಸೊನ್ನೆ ಬಿಟ್ಟಿರೋದು ಸೊನ್ನೆ ಹಾಕೋಬೇಕು. ಮುನ್ನೂರ ಇಪ್ಪತ್ತು, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕೊಂಬತ್ತಲೆ ಮೂವತ್ತಾರು, ನಾಲ್ಕು ಹತ್ತಲೆ ನಲವತ್ತು. ಸೊನ್ನೆ ಸೊನ್ನೆ ಹಾಕ್ಕೊಂಡ್ರೆ ಮುನ್ನೂರ ಇಪ್ಪತ್ತು, ಮುನ್ನೂರ ಅರವತ್ತು ಮತ್ತು ನಾನ್ನೂರು. ಇವು ಮುನ್ನೂರ ಹತ್ತು ಮತ್ತು ನಾನ್ನೂರ ಹತ್ತರ ನಡುವೆ ಇರತಕ್ಕಂಥ ನಲವತ್ತರ ಅಪವರ್ತ್ಯಗಳು. ಇಲ್ಲಿ ಸೊನ್ನೆಯನ್ನು ಬಿಟ್ಬಿಟ್ರೆ ನಮಗೆ ಸುಲಭವಾಗಿ ಬರುತ್ತೆ. ನಾಲ್ಕು ಮೂವತ್ತೊಂದು ಮತ್ತು ನಲವತ್ತೊಂದರ ನಡುವೆ ನೋಡಬೇಕು. ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕೊಂಬತ್ತಲೆ ಮೂವತ್ತಾರು, ನಾಲ್ಕು ಹತ್ತಲೆ ನಲವತ್ತು ಬರ್ಕೊಂಡು ಪಕ್ಕದಲ್ಲಿ ಸೊನ್ನೆ ಸೊನ್ನೆ ಬರ್ಕೊಂಡ್ರೆ ಮುಗಿದೋಯ್ತು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಾನು ಯಾರು? ಎ, ಅದರಲ್ಲಿ ಎ, ನಾನು ನಲವತ್ತಕ್ಕಿಂತ ಕಡಿಮೆ ಇರುವ ಒಂದು ಸಂಖ್ಯೆ. ನನ್ನ ಅಪವರ್ತನಗಳಲ್ಲಿ ಒಂದು ಏಳು ಆಗಿದೆ. ಅಂದರೆ ಏಳರಿಂದ ಅದು ಆ ಸಂಖ್ಯೆ ಭಾಗವಾಗುತ್ತೆ. ನನ್ನ ಅಂಕಿಗಳ ಮೊತ್ತ ಎಂಟು. ಅಂದರೆ ಅಂಕಿಗಳು ಎರಡು ಇರಬೇಕು, ಅವು ಕೂಡಿದರೆ ಎಂಟಾಗ್ತಾ ಇದೆ. ನಲವತ್ತಕ್ಕಿಂತ ಕಡಿಮೆ ಇರತಕ್ಕಂಥ ಏಳರಿಂದ ಭಾಗವಾಗ್ತಕ್ಕಂಥ ಸಂಖ್ಯೆ ಅಂದರೆ ಈಗ ಏಳರಿಂದ ಭಾಗ ಆಗೋ ಸಂಖ್ಯೆಗಳು ಏಳು, ನಲವತ್ತಕ್ಕಿಂತ ಕಡಿಮೆ ಇರೋವು ಏಳೆರಡು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಏಳು ಐದಲೇ ಮೂವತ್ತೈದು, ಏಳಾರು ನಲವತ್ತೆರಡು, ನಲವತ್ತಕ್ಕಿಂತ ಜಾಸ್ತಿ ಆಯಿತು. ಈಗ ಇದರಲ್ಲಿ ಕೂಡಿದರೆ ಎರಡು ಅಂಕಿಗಳು ಕೂಡಿದರೆ ಎಂಟು ಬರ್ಬೇಕು. ನಾಲ್ಕು ಒಂದು ಐದು ಆಗುತ್ತೆ, ಎರಡು ಒಂದು ಮೂರು ಆಗುತ್ತೆ, ಎಂಟು ಎರಡು ಹತ್ತಾಗುತ್ತೆ, ಐದು ಮೂರು ಎಂಟು. ಇದು ಮೂವತ್ತೈದು ಅಂತಕ್ಕಂಥದ್ದು. ನಾನು ಯಾರು ಅಂದರೆ ನಾನು ಮೂವತ್ತೈದು ಅಂದರೆ ಏಳರಿಂದನೂ ಭಾಗ ಹಾಕ್ತೀನಿ ನಾನು, ಏಳು ಐದಲೇ ಮೂವತ್ತೈದು. ಜೊತೆಗೆ ನನ್ನ ಅಂಕಿಗಳನ್ನು ಕೂಡಿದರೆ ಐದು ಮೂರು ಎಂಟು. ನೆಕ್ಸ್ಟ್ ಬಿನೇ ಪ್ರಶ್ನೆ, ನಾನು ನೂರಕ್ಕಿಂತ ಕಡಿಮೆ ಇರುವ ಒಂದು ಸಂಖ್ಯೆ. ನನ್ನ ಎರಡು ಅಪವರ್ತನಗಳು ಮೂರು ಮತ್ತು ಐದು ಆಗಿವೆ. ನನ್ನ ಅಂಕಿಗಳಲ್ಲಿ ಒಂದು ಇನ್ನೊಂದಕ್ಕಿಂತ ಒಂದು ಹೆಚ್ಚಾಗಿದೆ.
ಈಗ ನಾವು ಆ ಸಂಖ್ಯೆ ಮೂರು ಮತ್ತು ಐದರಿಂದ ಭಾಗ ಆಗ್ತವೆ. ಹಾಗಾಗಿ ನಾವು ಐದರ ಐದರ ಗುಣಕಗಳನ್ನು ನಾವು ನೂರರ ಒಳಗಿರ್ತಕ್ಕಂಥವನ್ನು ಬರ್ಕೋಣ. ಐದು ಒಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು, ಐದು ಆರು ಮೂವತ್ತು, ಐದು ಏಳು ಮೂವತ್ತೈದು, ಐದು ಎಂಟು ನಲವತ್ತೈದು, ಒಂಬತ್ತು ನಲವತ್ತೈದು, ಐದು ಆರು ಐವತ್ತು, ಆಮೇಲೆ ಐವತ್ತೈದು, ಅರವತ್ತು, ಎಪ್ಪತ್ತೈದು, ಎಪ್ಪತ್ತು, ಎಂಬತ್ತೈದು, ಎಂಬತ್ತು, ತೊಂಬತ್ತು, ತೊಂಬತ್ತೈದು. ಇವು ನೂರರ ಒಳಗಿರ್ತಕ್ಕಂಥ ಐದರ ಗುಣಕಗಳು. ಇದರಲ್ಲಿ ಐದರ ಗುಣಕಗಳು ಆ ಒಂದು ನಾವು ಕ ನಾವು ಕಂಡುಹಿಡಿಯಬೇಕಾಗಿರೋದ ಸಂಖ್ಯೆ ಐದರಿಂದನೂ ಭಾಗ ಆಗುತ್ತೆ, ಮೂರರಿಂದನೂ ಭಾಗ ಆಗುತ್ತೆ. ಈಗ ಅಂಥ ಸಂಖ್ಯೆಗಳು ಯಾವಪ್ಪ ಅಂದರೆ ಇದು ಮೂರೈದಲೇ ಹದಿನೈದು, ಮೂರರಿಂದ ಭಾಗ ಆಗುತ್ತೆ, ಮೂರು ಹತ್ತಲೇ ಮೂವತ್ತು, ಮತ್ತು ಮೂರೊಂದು ಮೂರು, ಮೂರ ಒಂದು ಉಳಿತತೆ, ಮೂರೈದಲೇ ಹದಿನೈದು, ನಲವತ್ತೈದು ಭಾಗ ಆಗುತ್ತೆ, ಅರವತ್ತು ಭಾಗ ಆಗುತ್ತೆ, ಮೂರರಿಂದ ಎಪ್ಪತ್ತೈದು ಭಾಗ ಆಗುತ್ತೆ, ತೊಂಬತ್ತು ಭಾಗ ಆಗುತ್ತೆ. ಈಗ ಇದರಲ್ಲಿ ನನ್ನ ಅಂಕಿಗಳಲ್ಲಿ ಒಂದು ಇನ್ನೊಂದಕ್ಕಿಂತ ಜಾಸ್ತಿ ಇದೆ ಅಂತ ಇಲ್ಲಿ ನೋಡ್ರಿ, ಒಂದು ಜಾಸ್ತಿ ಇದೆ ಅಂದರೆ ಒಂದಕ್ಕಿಂತ ಇದು ನಾಲ್ಕು ಜಾಸ್ತಿ ಇದೆ, ಇದು ಮೂರು ಕಡಿಮೆ ಇದೆ, ಇದು ನಾಲ್ಕು, ಇದು ಇದು ಐದು, ಅಂದರೆ ಒಂದು ಜಾಸ್ತಿ ಇದೆ. ಇದೇ ಸಂಖ್ಯೆ ನಲವತ್ತೈದು ಉತ್ತರ ಆಗಿದೆ. ನಾನು ಯಾರು ಅಂದರೆ ನಲವತ್ತೈದು, ನೂರಕ್ಕಿಂತ ಕಡಿಮೆ ಇದ್ದೀನಿ, ಮೂರರಿಂದನೂ ಭಾಗ ಆಗ್ತೀನಿ, ಐದರಿಂದನೂ ಭಾಗ ಆಗ್ತೀನಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಓದೋಣ. ಒಂದು ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು ಆ ಸಂಖ್ಯೆಯ ಎರಡರಷ್ಟಕ್ಕೆ ಸಮವಾದರೆ ಆ ಸಂಖ್ಯೆಯನ್ನು ಒಂದು ಪರಿಪೂರ್ಣ ಸಂಖ್ಯೆ ಎಂದು ಕರೆಯುತ್ತಾರೆ. ಅಂದರೆ ಆ ಒಂದು ಸಂಖ್ಯೆಯನ್ನು ಭಾಗಿಸ್ತಕ್ಕಂಥ ಎಲ್ಲ ಸಂಖ್ಯೆಗಳ ಮೊತ್ತ, ಆ ಮೊತ್ತ ಅದರ ಆ ಸಂಖ್ಯೆ ಎರಡರಷ್ಟಕ್ಕೆ ಸಮ ಆಗುತ್ತೆ. ಇಪ್ಪತ್ತೆಂಟು ಒಂದು ಪರಿಪೂರ್ಣ ಸಂಖ್ಯೆ. ಇದರ ಅಪ ಇದರ ಅಪವರ್ತನಗಳು ಯಾವ್ಯಾವು? ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಅವುಗಳ ಮೊತ್ತ ಈ ಐವತ್ತಾರು ಆಗಿದ್ದು ಇದು ಇಪ್ಪತ್ತೆಂಟರ ಎರಡರಷ್ಟು ಇರುತ್ತದೆ. ಒಂದು ಮತ್ತು ಹತ್ತರ ನಡುವಿನ ಒಂದು ಪರಿಪೂರ್ಣ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ಯಾವ ಒಂದು ಒಂದರಿಂದ ಹತ್ತರಿರ್ತಕ್ಕಂಥ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಯ ಅಪವರ್ತನಗಳನ್ನು ಕೂಡಿದರೆ ಡಬಲ್ ಆಗುತ್ತೆ ಅನ್ನೋದು ನೋಡ್ರಿ. ಒಂದು ಒಂದರಿಂದ ಮಾತ್ರ ಭಾಗ ಆಗುತ್ತೆ, ಎರಡು ಒಂದು ಮತ್ತು ಎರಡರಿಂದ ಭಾಗ ಆಗುತ್ತೆ, ಕೂಡಿದರೆ ಮೂರಾಗುತ್ತೆ. ಎರಡಕ್ಕಿಂತ ಡಬಲ್ ನಾಲ್ಕು ಆಗಬೇಕು, ಆದರೆ ಮೂರಾಗಿದೆ. ನೋಡ್ರಿ ಇಲ್ಲಿ ಮೂರು, ಒಂದು ಮತ್ತು ಮೂರು ಇವು ಅಪವರ್ತನಗಳು. ಒಂದು ಮತ್ತು ಮೂರು ಕೂಡಿದ್ರೆ ನಾಲ್ಕಾಯಿತು, ಇದು ಡಬಲ್ ಇಲ್ಲ. ಅದೇ ರೀತಿ ಇದು ಏಳಾಯಿತು, ಇದು ಡಬಲ್ ಇಲ್ಲ. ಇದು ಆರಾಯಿತು, ಡಬಲ್ ಇಲ್ಲ. ಆರನೇ ಆರರ ಆರನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಅಪವರ್ತನಗಳು ಭಾಜಕಗಳು ಒಂದು, ಎರಡು, ಮೂರು, ಆರು. ಇವನ್ನ ಕೂಡಿದರೆ ಹನ್ನೆರಡು ಬರ್ತಾ ಇದೆ, ಡಬಲ್ ಇದೆ, ಆರ ಆರು ಆರು ಹನ್ನೆರಡು. ಹಾಗಾಗಿ ಆರು ಅಂತಕ್ಕಂಥದ್ದು ಏನು ಪರಿಪೂರ್ಣ ಸಂಖ್ಯೆ. ಇನ್ನು ಬೇರೆ ಸಂಖ್ಯೆಗಳನ್ನು ಕೂಡ ನಾವು ಕೂಡಿ ನೋಡಿದ್ವಿ, ಆದರೆ ಅವು ಡಬಲ್ ಆಗ್ತಿಲ್ಲ. ಇದು ಹತ್ತಿದೆ, ಇಪ್ಪತ್ತು ಬರ್ಬೇಕು, ಆದರೆ ಹದಿನೆಂಟು ಬಂದಿದೆ. ಒಂಬತ್ತಿದೆ, ಹದಿಮೂರು ಬಂದಿದೆ. ಹಾಗಾಗಿ ಆರು ಪರಿಪೂರ್ಣ ಸಂಖ್ಯೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಓದೋಣ. ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಸ ಇಪ್ಪತ್ತು ಮತ್ತು ಇಪ್ಪತ್ತೆಂಟರ ಸಾಮಾನ್ಯ ಅಪವರ್ತನಗಳು. ನಾವು ಮೊದಲೇ ಇಪ್ಪತ್ತರ ಅಪವರ್ತನಗಳು ಅಂದರೆ ಇಪ್ಪತ್ತನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳನ್ನು ಬರ್ಕೋಬೇಕು. ಒಂದು ಭಾಗಿಸುತ್ತೆ, ಒಂದು ಅಂತಕ್ಕಂಥದ್ದು ಎಲ್ಲ ಸಂಖ್ಯೆಗಳನ್ನು ಭಾಗಿಸುತ್ತೆ, ನೆನ್ಪಿಟ್ಕೊಳ್ರಿ. ಆಮೇಲೆ ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತು ಇವೆಲ್ಲ ಇಪ್ಪತ್ತರ ಇಪ್ಪತ್ತನ್ನು ಭಾಗಿಸ್ತಕ್ಕಂಥ ಸಂಖ್ಯೆಗಳು. ಇಪ್ಪತ್ತೆಂಟರ ಅಪವರ್ತನಗಳು ಯಾವುವು? ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಇದರಲ್ಲಿ ಸಾಮಾನ್ಯ ಅಂದರೆ ಎರಡೂ ಅಪವರ್ತನಗಳಲ್ಲಿ ಇರ್ತಕ್ಕಂಥವು ಒಂದು ಮತ್ತು ಎರಡು ಮತ್ತು ನಾಲ್ಕು, ಇವು ಸಾಮಾನ್ಯ ಅಪವರ್ತನಗಳು. ನೆಕ್ಸ್ಟ್ ಮೂವತ್ತೈದು ಮತ್ತು ಐವತ್ತರ ಅಪವರ್ತನಗಳನ್ನು ಬರ್ಕೊಳ್ಳೋಣ. ಮೂವತ್ತೈದರ ಅಪವರ್ತನಗಳು ಒಂದು, ಐದು, ಏಳು, ಮೂವತ್ತೈದು. ನೆಕ್ಸ್ಟ್ ಐವತ್ತರ ಅಪವರ್ತನಗಳು ಒಂದು, ಐದು, ಹತ್ತು, ಇಪ್ಪತ್ತೈದು, ಐವತ್ತು. ಸಾಮಾನ್ಯ ಅಪವರ್ತನಗಳು ಇವೆರಡರಲ್ಲೂ ಇರ್ತಕ್ಕಂಥ ಅಪವರ್ತನಗಳು ಒಂದು ಮತ್ತು ಐದು. ನೆಕ್ಸ್ಟ್ ನಾಲ್ಕು, ಎಂಟು ಮತ್ತು ಹನ್ನೆರಡು ಇವ ಮೂರರ ಸಾಮಾನ್ಯ ಅಪವರ್ತನಗಳು. ನಾಲ್ಕನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಅಪವರ್ತನಗಳು ಒಂದು, ಎರಡು, ನಾಲ್ಕು. ಎಂಟನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಒಂದು, ಎರಡು, ನಾಲ್ಕು, ಎಂಟು. ಹನ್ನೆರಡರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಮೂರು, ಆರು, ಹನ್ನೆರಡು. ಇವೆಲ್ಲ ಹನ್ನೆರಡನ್ನು ಭಾಗಿಸ್ತವೆ. ನಿಮಗೆಲ್ಲ ಗೊತ್ತಿದೆ ನೋಡಿ, ಒಂದು ಭಾಗಿಸಿ ತೋರಿಸ್ತೀನಿ. ಹನ್ನೆರಡನ್ನು ನಾಲ್ಕು ತೊಗೊಳ್ಳೋಣ. ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ಸೊನ್ನೆ ಉಳಿತಾ, ನಿಶೇಷ ಆಯಿತಾ. ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆ ನಾಲ್ಕು, ಆ ರೀತಿ. ನೆಕ್ಸ್ಟ್ ಸಾಮಾನ್ಯ ಅಪವರ್ತನ ಈ ಮೂರರಲ್ಲೂ ಇರ್ತಕ್ಕಂಥವು ನೋಡ್ರಿ, ಕ ಮುಂದೆನೇ ಕಾಣ್ತಾ ಇದೆ ಒಂದು, ಎರಡು, ನಾಲ್ಕು, ಇವು ಮೂರು ಸಾಮಾನ್ಯ ಅಪವರ್ತನಗಳು. ನೆಕ್ಸ್ಟ್ ಡಿನೇ ಪ್ರಶ್ನೆ, ಐದು, ಹದಿನೈದು ಮತ್ತು ಇಪ್ಪತ್ತೈದು. ಐದರ ಅಪವರ್ತನಗಳು ಯಾವ್ಯಾವು? ಒಂದು ಮತ್ತು ಐದು. ಈ ಹದಿನೈದರ ಅಪವರ್ತನಗಳು ಯಾವುವು? ಒಂದು, ಮೂರು, ಐದು, ಹದಿನೈದು. ಇಪ್ಪತ್ತೈದರ ಅಪವರ್ತನಗಳು ಯಾವುವು? ಒಂದು, ಐದು, ಇಪ್ಪತ್ತೈದು. ಇವುಗಳಲ್ಲಿ ಸಾಮಾನ್ಯ ಅಪವರ್ತನಗಳು ಮೂರರಲ್ಲೂ ಇರ್ತಕ್ಕಂಥ ಅಪವರ್ತನಗಳು ಒಂದು ಮತ್ತು ಐದು. ನೆಕ್ಸ್ಟ್ ಐದನೇ ಪ್ರಶ್ನೆ ಓದೋಣ. ಇಪ್ಪತ್ತೈದರ ಅಪವರ್ತ್ಯ ಆದರೆ ಐವತ್ತರ ಅಪವರ್ತ್ಯಗಳಲ್ಲದ ಯಾವುದಾದರೂ ಮೂರು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈಗ ಐವತ್ತು ಇಪ್ಪತ್ತೈದರ ಅಪವರ್ತ್ಯಗಳು ಅಂದರೆ ನಾವು ಬರ್ಕೊಳ್ಳೋಣ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ನೂರಿಪ್ಪತ್ತೈದು, ನೂರೈವತ್ತು, ನೂರ ಎಪ್ಪತ್ತೈದು, ಇವೆಲ್ಲ ಇಪ್ಪತ್ತೈದರ ಅಪವರ್ತ್ಯಗಳು. ಇದರಲ್ಲಿ ನಾವು ಐವತ್ತರ ಅಪ ಅಪವರ್ತ್ಯಗಳು ಐವತ್ತರ ಅಪವರ್ತ್ಯಗಳನ್ನು ನಾವು ತೆಗೆದುಬಿಟ್ರೆ ಐವತ್ತೊಂದಲೇ ಐವತ್ತು, ಐವತ್ತೆರಡಲೆ ನೂರು, ಐವತ್ತ್ಮೂರಲೆ ನೂರೈವತ್ತು, ಐವತ್ನಾಲ್ಕಲೆ ಇನ್ನೂರು. ಇವನ್ನ ತೆಗೆದುಬಿಟ್ರೆ ಇನ್ನೇನು ಉಳಿದಿದ್ದಾವೆ ಅವೆಲ್ಲವೂ ಇಪ್ಪತ್ತೈದರ ಅಪವರ್ತ್ಯಗಳು, ಐವತ್ತರ ಅಪವರ್ತ್ಯಗಳು ಅಲ್ಲ ಅವು. ಅವು ಯಾವುವು? ಇಪ್ಪತ್ತೈದು, ಎಪ್ಪತ್ತೈದು, ನೂರಿಪ್ಪತ್ತೈದು, ಮೂರು ಬರ್ರೀರಿ ಅಂತ ಹೇಳಿದ್ದಾರೆ. ನಾವು ನಾಲ್ಕು ಬರೆದಿದ್ದೀವಿ. ನಿಮ್ಗೆ ಯಾವುದು ಬೇಕೋ ಅದನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಆರನೇ ಪ್ರಶ್ನೆ ಓದೋಣ. ಅಂಶು ಮತ್ತು ಅವನ ಸ್ನೇಹಿತರು ಹತ್ತಕ್ಕಿಂತ ಚಿಕ್ಕದಾದ ಎರಡು ಸಂಖ್ಯೆಗಳೊಂದಿಗೆ ಇಡ್ಲಿ ವಡೆ ಆಟ ಆಡುತ್ತಾರೆ. ಮೊದಲ ಬಾರಿ ಯಾರಾದರೂ ಸಂಖ್ಯೆ ಐವತ್ತರ ನಂತರ ಇಡ್ಲಿ ವಡೆ ಎಂದು ಹೇಳುತ್ತಾರೆ. ಇಡ್ಲಿ ಮತ್ತು ವಡೆ ಎಂದು ಹೇಳಲ್ಪಟ್ಟ ಎರಡು ಸಂಖ್ಯೆಗಳು ಯಾವುದಾಗಿರಬಹುದು? ಈಗ ಅವರಿಬ್ಬರು ಹತ್ತರೊಳಗಿನ ಸಂಖ್ಯೆಗಳನ್ನು ತಗೊಳ್ತಾರೆ. ಅಂದರೆ ಒಂದರಿಂದ ಒಂಬತ್ತು ಸಂಖ್ಯೆಗಳನ್ನು ಬರ್ಕೊಂಡಿದ್ವಿ. ಅದರಲ್ಲಿ ಯಾವುದಾದ್ರೂ ಎರಡು ಸಂಖ್ಯೆಗಳನ್ನು ತಗೊಂಡ್ರೆ ಮೂರು ಮೂರು ಮತ್ತು ನಾಲ್ಕು, ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡಕ್ಕೆ ನಾವು ವಡೆ ಅಂತ ಕರಿತೀವಿ. ಆದರೆ ಇಲ್ಲಿ ಏನು ಹೇಳಿದಾನೆ, ಐವತ್ತರ ನಂತರ ಇಡ್ಲಿ ವಡೆ ಅಂತ ಹೇಳಿದ್ದಾರೆ. ಇಲ್ಲಿ ಐವತ್ತಕ್ಕಿಂತ ಮುಂಚೆನೇ ನಾವು ಇಡ್ಲಿ ವಡೆ ಅಂತ ಹೇಳ್ಬಿಟ್ಟು ನಾ ಮೂರು ನಾಲ್ಕು ತಗೊಂಡ್ಬಿಟ್ರೆ, ಐದು ಆರು ತಗೊಂಡ್ರೆ ಐದಾರಲೆ ಮೂವತ್ತು, ಇದು ಕೂಡ ಐವತ್ತಕ್ಕಿಂತ ಮುಂಚೆನೇ ಇಡ್ಲಿ ವಡೆ ಬರುತ್ತೆ. ಆರು ಏಳೇ ನಲವತ್ತೆರಡು, ಇದು ಕೂಡ ಇಡ್ಲಿ ವಡೆ ಬಂದ್ಬಿಡುತ್ತೆ. ಏಳು ಎಂಟ್ಲೆ ಐವತ್ತಾರು, ಇದು ನೋಡ್ರಿ, ಇದು ಕು ಇದು ನಮಗೆ ಐವತ್ತಾದ ಮೇಲೆ ಇಡ್ಲಿ ವಡೆ ಅಂತ ಹೇಳ್ತೀವಿ. ಏಳರ ಮಗ್ಗಿ ಮತ್ತು ಎಂಟರ ಮಗ್ಗಿ ಅವರು ಇಡ್ಲಿ ವಡೆ ಆಟ ಆಡ್ತಾ ಇರೋದು. ಇಲ್ಲಿ ಏಳು ಬಂದರೆ ಇಡ್ಲಿ, ಹದಿನಾಲ್ಕು ಬಂದರೆ ಇಡ್ಲಿ, ಇಪ್ಪತ್ತೊಂದು ಬಂದರೆ ಇಡ್ಲಿ, ಎಂಟು ಬಂದರೆ ವಡೆ, ಹದಿನಾರು ಬಂದರೆ ವಡೆ, ಹಿಂಗೆ ಆಡ್ತಾ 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 ಬಂದು ಐವತ್ತಾರಕ್ಕೆ ಅವರು ಇಡ್ಲಿ ವಡೆ ಅಂತಂದೇಳಿ ಹೇಳ್ತಾರೆ. ಇಡ್ಲಿ ವಡೆ ಎಂದು ಐವತ್ತಾರನೇ ಸಂಖ್ಯೆಗೆ ಹೇಳುತ್ತಾರೆ. ಆದುದರಿಂದ ಆ ಇಡ್ಲಿ ಎಂದು ಏಳರ ಅಪವರ್ತ್ಯಗಳನ್ನು ವಡೆ ಎಂದು ವಡೆ ಎಂದು ಎಂಟರ ಅಪವರ್ತ್ಯಗಳನ್ನು ವಡೆ ಎಂದು ಹೇಳ್ತಾರೆ. ಇಡ್ಲಿ ಎಂದು ಏಳರ ಅಪವರ್ತ್ಯಗಳನ್ನು ಹೇಳ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ನಿಧಿ ಬೇಟೆ ಆಟದಲ್ಲಿ ಗ್ರಂಪಿ ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲೆ ನಿಧಿಗಳನ್ನು ಇಟ್ಟಿದ್ದಾನೆ. ನಿಧಿ ಬೇಟೆ ಆಟದಲ್ಲಿ ಗ್ರಂಪಿ ನಿಧಿಗಳನ್ನು ಎಲ್ಲೆಲ್ಲಿಟ್ಟಿದ್ದಾನೆ? ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲೆ ಈ ನಿಧಿಗಳನ್ನು ಇಟ್ಟಿದ್ದಾನೆ. ಯಾವ ಜಿಗಿತದ ಗಾತ್ರಗಳು ಎರಡೂ ಸಂಖ್ಯೆಗಳ ಮೇಲೆ ಇಳಿಯುತ್ತವೆ? ಅಂದರೆ ಇದು ಏಳರಿಂದ ಭಾಗ ಆಗುತ್ತೆ ಇಪ್ಪತ್ತೆಂಟು, ಎಪ್ಪತ್ತು ಕೂಡ. ಇದು ಏಳನೇ ಲೆಕ್ಕವನ್ನು ನಾವು ನೋಡ್ತಾ ಇದ್ದೀವಿ. ಇದನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ, ಯಾಕಂದರೆ ಈಗ ಕತ್ಲಾಗ್ತಾ ಇದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅಂದರೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಈ ಒಂದು ವಿಡಿಯೋವನ್ನು ಮುಂದುವರಿಸೋಣ. ಇಲ್ಲಿಗೆ ಗುಡ್ ಲಕ್ ಮಕ್ಕಳೇ.